ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ರಮ್ಯಾ. ಇವತ್ತು ನಾನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಚಿಕನ್ ಸಾಂಬಾರಲ್ಲಿ ಬಸ್ಸಾರು ಮಾಡೋಣ ಅಂತ ಅಂದ್ಬಿಟ್ಟು, ಚಿಕನ್ ಬಸ್ಸಾರು ಮಾಡೋಣ ಅಂತ ಅಂದ್ಬಿಟ್ಟು ನಾನು ತೊಗೊಂಡಿದ್ದೀನಿ ಇಲ್ಲಿ ಫಾರಮ್ ಕೋಳಿನ, ಮಾಮೂಲಿ ನಾರ್ಮಲಾಗಿ ಸಿಗೋಂಥ ಫಾರಮ್ ಕೋಳಿನ ಸಿಕ್ ತೊಗೊಂಡಿದ್ದೀನಿ, ಶಾಪಲ್ಲಿ ಸಿಗೋಂಥದ್ದನ್ನ. ನಾನಿಲ್ಲಿ ಇದಕ್ಕೆ ಮಸಾಲೆ ಅಂತ ಅಂದ್ಬಿಟ್ಟು ಎರಡು ಮಸಾಲಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಒಂದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಚಕ್ಕೆ, ಲವಂಗ, ಮೆಣಸು, ಮತ್ತು ಶುಂಠಿ, ಮತ್ತು ಕ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಇಟ್ಕೊಂಡಿದ್ದೀನಿ. ಇದೊಂದು ಮಸಾಲ. ಮತ್ತು ಕಾಯಿ, ಹುರ್ಗಡ್ಲೆ, ರೆಡ್ ಚಿಲ್ಲಿ ಪೌಡ್ರು ಮತ್ತು ಧನಿಯಾ ಪೌಡ್ರು ಇದನ್ನು ಒಂದಕ್ಕೆ ಇಟ್ಕೊಂಡಿದ್ದೀನಿ. ಇದನ್ನು ಒಂದು ಸಲ ರುಬ್ಬಬೇಕು. ಮತ್ತು ಸೊಪ್ಪು ಅಂತ ನಾನಿಲ್ಲಿ ಪಾಲಕ್ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪು ತೊಗೊಂಡಿದ್ದೀನಿ. ಇದನ್ನೆಲ್ಲನೂ ಸಪ್ ಸಪ್ರೇಟು ರುಬ್ಕೊಳ್ಳೋಣ ನುಣ್ಣಗೆ. ಮತ್ತು ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪನ್ನು ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳೋಣ ಒಗ್ಗರಣೆಗೆ. ನೋಡಿ, ಇಲ್ಲಿ ನಾನು ಫಸ್ಟು ಗ್ರೀನ್ ಮಸಾಲ ಮಾಡೋಕ್ಕೆ ಅಂತ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಗ್ರೀನ್ ಮಸಾಲ ರೆಡಿ ಆಯಿತು. ನೋಡಿ, ನುಣ್ಣಗೆ ರುಬ್ಕೊಂಡಿದ್ದೀನಿ. ಸೊಪ್ಪನ್ನು ತೊಳೆದು ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ನಾನಿಲ್ಲಿ ಬಾಣಲಿಗೆ ಒಂದೆರಡು ಮೂರು ಸ್ಪೂನು ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದ ನಂತರ ನಾನಿಲ್ಲಿ ಸೊಪ್ಪು ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ನೋಡಿ, ಸೊಪ್ಪು ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಸೊಪ್ಪು ಇದರಲ್ಲಿ ಬಾಡಬೇಕು ಚೆನ್ನಾಗಿ. ಸೊಪ್ಪು ನುಣ್ಣಗೆ ಬಾಡಿದ ನಂತರ ಇದಕ್ಕೆ ನಾನು ನಾನೇನು ಗ್ರೀನ್ ಮಸಾಲ ಹಾಕಿರ್ತೀನಿ ಆ ಮಸಾಲಾನ ಸೇರಿಸ್ಬೇಕು. ಆ ಮಸಾಲಾನ ಸೇರಿಸಿ ಹಸಿ ಸ್ಮೆಲ್ ಹೋಗೋ ತನಕ ಸ್ವಲ್ಪ ಹಂಗೇನೆ ಕೈ ಆಡ್ತಾ ಒಂದು ಎರಡು ಮೂರು ನಿಮಿಷ ಚಿಕ್ಕ ಉರಿಲಿ ಫ್ರೈ ಮಾಡಬೇಕು. ನೋಡಿ, ಇಲ್ಲಿ ಸೊಪ್ಪು ಬಾಡ್ತಾ ಇದೆ. ಇವಾಗ ನಾನು ಗ್ರೀನ್ ಮಸಾಲ ಏನು ರೆಡಿ ಮಾಡ್ಕೊಂಡಿದ್ದೀನಿ ಅದನ್ನು ಹಾಕ್ತೀನಿ. ನೋಡಿ, ಈ ಗ್ರೀನ್ ಮಸಾಲ ಎಣ್ಣೆ ಬಿಟ್ಕೊಳ್ಳೋ ತನಕ ಒಂದೆರಡರಿಂದ ಮೂರು ನಿಮಿಷ ನಾವು ಗ್ರೀನ್ ಮಸಾಲ ಬೇಯಿಸಿದ ನಂತರ ಇದಕ್ಕೆ ನಾವು ಚಿಕನ್ ಸೇರಿಸಿದ್ದೀನಿ. ನಾನಿಲ್ಲಿ ಮೊದಲೇ ಹೇಳ್ದಂಗೆ ಫಾರಮ್ ಚಿಕನ್ ತೊಗೊಂಡಿದ್ದೀನಿ. ಫಾರಮ್ ಕೋಳಿ ಅಂತ ಅಂತೀವಿ ನಾವು. ಅದನ್ನು ಕಟ್ ಮಾಡ್ಕೊಂಡು ನೀಟಾಗಿ ತೊಳೆದು ಇಟ್ಕೊಂಡಿದ್ದೀನಿ. ನಾವು ಚಿಕನ್ ತಂದಾಗ ನಾವು ಆದಷ್ಟು ಟರ್ಮರಿಕ್ ಪೌಡ್ರಲ್ಲಿ ಚಿಕನ್ನ ವಾಶ್ ಮಾಡೋದ್ರಿಂದ ಚಿಕನ್ನಲ್ಲಿ ಏನಿದೆ ಅದು ಹೊಲಸು ಆದಷ್ಟು ಕಡಿಮೆ ಆಗುತ್ತೆ. ನೋಡಿ, ಇದಕ್ಕೆ ನಾನು ಮತ್ತೆ ಸಾಂಬಾರು ಪೌ ಸಾಂಬಾರಿಗೆ ಅಂತ ಅಂದ್ಬಿಟ್ಟು ನಾನು ಇನ್ನೊಂದು ಮಸಾಲೆ ಏನು ಇಟ್ಕೊಂಡಿದ್ದೀನಿ ಅದನ್ನು ರುಬ್ಬಿ ನಾನು ಸಾಂಬಾರಿಗೆ ರೆಡಿ ಮಾಡಿದ್ದೀನಿ, ಹಾಕಿದ್ದೀನಿ. ಮತ್ತು ಇನ್ನೊಂದು ಕಡೆ ನಾನಿಲ್ಲಿ ಚಿಕನ್ ಸಾಂಬಾರಲ್ಲಿ ಬೆಂದಾದ ನಂತರ ಅದನ್ನೇ ಚಿಕನ್ನೇ ಬಸ್ತು ಅಂದರೆ ಸೋಸಿಟ್ಟು ಚಿಕನ್ನು ಮತ್ತು ಸಾಂಬಾರನ್ನ ಸಪ್ರೇಟ್ ಮಾಡಿ ನಾನಿನ್ನು ಇಲ್ಲಿ ಇಟ್ಕೊಂಡಿದ್ದೀನಿ. ಅದೇ ಐಟಮಿಂದ ಒಗ್ಗರಣೆಗೆ ಹಾಕಬೇಕು. ಮೊದಲಿಗೆ ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕಿ ಇದಕ್ಕೆ ಇದಕ್ಕೆ ನಾವೇನು ಕಟ್ ಮಾಡಿ ಇಟ್ಕೊಂಡಿರ್ತೀವಿ ಈರುಳ್ಳಿ, ಮೆಣಸಿನ್ಕಾಯಿ ಇದೆಲ್ಲ ಸೇರಿಸೋಣ. ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಸ್ವಲ್ಪ ಒಗ್ಗರಣೆಯಲ್ಲೇ ಕಲರ್ ಚೇಂಜ್ ಆಗೋ ತನಕ ಹಾಕಿ, ಅದಾದಮೇಲೆ ನಾವಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಣ ಇದಕ್ಕೆ.
ಇದೆಲ್ಲನೂ ಒಟ್ಟಿಗೆ ಚೆನ್ನಾಗಿ ಮಿಕ್ಸ್ ಮಾಡೋಣ. ಈರುಳ್ಳಿ ಸ್ವಲ್ಪ ಕಲರ್ ಬಂದಮೇಲೆ ನಾವೇನು ಕ್ಯಾಪ್ಸಿಕಮ್ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರ್ತೀವಿ ಅದನ್ನು ಸೇರಿಸಿ ಒಂದು ಮಿಕ್ಸ್ ಕೊಡೋಣ. ಅದಾದಮೇಲೆ ನಾವು ಗ್ರೀನ್ ಮಸಾಲ ರುಬ್ಕೊಂಡಿರ್ತೀವಲ್ಲ ಸಾಂಬಾರಿಗೆ, ಅದರ ಅದರಲ್ಲೇ ಒಂದು ಎರಡು ಸ್ಪೂನಷ್ಟು ಗ್ರೀನ್ ಮಸಾಲ ಎತ್ತಿಟ್ಕೊಳ್ಳೋಣ ಸಪ್ರೇಟು. ಆ ಸಪ್ರೇಟ್ ಎತ್ತಿಟ್ಕೊಂಡಿರೋ ಗ್ರೀನ್ ಮಸಾಲಾನ ಇದಕ್ಕೆ ಸೇರಿಸೋಣ. ಇದಾದಮೇಲೆ ಚಿಕನ್ ಬೆಂದಿರುತ್ತಲ್ಲ ಸಾಂಬಾರೊಳಗೆ, ಅದನ್ನು ತೆಗೆದು ನಮಗೆ ಎಷ್ಟು ಬೇಕೋ ಅಷ್ಟು ಚಿಕನ್ನ ಇದಕ್ಕೆ ಹಾಕೋಣ. ನೋಡಿ, ಅದಾದಮೇಲೆ ಇದಕ್ಕೆ ನಾನು ಸ್ವಲ್ಪ ರೆಡ್ ಚಿಲ್ಲಿ ಪೌಡ್ರು ಮತ್ತು ಧನಿಯಾ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡೋಣ. ಮತ್ತು ಒಂದು ಸ್ಪೂನ್ನಷ್ಟು ನಿಂಬೆ ರಸ ಹಾಕೋಣ. ನೋಡಿ, ನಾನು ಹಾಕ್ತಾಯಿದ್ದೀನಿ. ಅದಾದಮೇಲೆ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಒಂದೆರಡು ನಿಮಿಷ ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಿಕ್ಸ್ ಮಾಡ್ತಾ ಇರೋಣ. ನೋಡಿ, ತುಂಬ ಗಟ್ಟಿಯಾಗಿ ಗ್ರೇವಿ ಬಂತು ಅಂತ ಏನಾದರೂ ಅನಿಸಿದರೆ ನೀವು ಸ್ವಲ್ಪ ಸಾಂಬಾರನ್ನ ಇದಕ್ಕೆ ಹಾಕೋಬೋದು. ಬೇಡ ಇಲ್ಲಿ ಸರಿ ಬಂತು ಅಂತ ಅಂದರೆ ಲಾಸ್ಟ್ ಫೈನಲ್ ಟಚ್ ಕೊತ್ತಂಬರಿ ಸೊಂ ಸೊಪ್ಪನ್ನ ಹಾಕಿ ಮಿಕ್ಸ್ ಚೆನ್ನಾಗಿ ಮಾಡಿದರೆ ನೋಡಿ ಫಾರಮ್ ಕೋಳಿ ಬಸ್ ಸಾಂಬಾರು ರೆಡಿ. ಇಲ್ಲಿ ಸಾಂಬಾರು ರೆಡಿ ಆಯ್ತಾ ಇದೆ. ಇಲ್ಲಿ ಬಸ್ತಿಟ್ಕೊಂಡಿರೋಂತಹ ಚಿಕನ್ ಫ್ರೈಯು ರೆಡಿ ಆಯ್ತಾ ಇದೆ. ಇದನ್ನು ಬಿಸಿ ಬಿಸಿ ಮುದ್ದೆಗೆ ಊಟ ಮಾಡಿದ್ರೆ ತುಂಬ ರುಚಿಯಾಗಿರುತ್ತೆ, ಅದ್ಭುತವಾಗಿರುತ್ತೆ. ನೀವು ಒಂದು ಸಲ ಮಾಡ್ಕೊಂಡು ಊಟ ಮಾಡಿ. ಇದೇ ಥರ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇದೇ ಥರ ಹೆಚ್ಚಿನ ವೀಡಿಯೋಗಾಗಿ ನನ್ನ ಚಾನಲ್ನ ನೋಡಿ ಮತ್ತು ನನಗೆ ಸಪೋರ್ಟ್ ಮಾಡಿ. ಮತ್ತು ಈ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನಗೆ ಶೇರ್ ಮಾಡಿ, ಮತ್ತು ಒಂದು ಕಮೆಂಟ್ ಮಾಡಿ, ಲೈಕ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. Thank you.